ತಾಳ್ಮೆ ಎನ್ನುವುದು ವಜ್ರದ ಹಾಗೆ, ಅಪ್ಪಿ ತಪ್ಪಿ ಕಳೆದುಕೊಂಡರೂ ಸಿಗುವುದು ಹಾಗೆ ಸಂಪಾದಿಸುವುದು ಬಹಳ ಕಷ್ಟ. So very good morning, welcome to my vlog. So ಇವತ್ತು ಬೆಳಗ್ಗೆ ಎದ್ದು ಆರು ಗಂಟೆಗೆ, ಸೊ ಇವತ್ತು ಏನಾದರೂ ತಿಂಡಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ನಿನ್ನೆ ರಾತ್ರಿ. ಹಾಗೆ ಬೆಳಿಗ್ಗೆ ಬೇಗ ಎದ್ದು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ತಾಯಿದ್ದೆ ಗ್ಯಾಸಲ್ಲಿ. ಸೊ ರಾತ್ರಿ ಕ್ಲೀನಿಂಗ್ ಮಾಡಿ ಮಲಗ್ತೇನೆ, ಆದರೂ ಏನಾದರೂ ಬಿದ್ದಿರ್ತದಲ್ಲ ಮೇಲಿಂದ, ಹಾಗಾಗಿ ಕ್ಲೀನ್ ಮಾಡಿ ಫ್ರೆಶ್ ಅಪ್ ಎಲ್ಲ ಆಗಿ ಬಂದು ಇವತ್ತು ಪಲಾವ್ ರೆಸಿಪಿ ಮಾಡಬೇಕಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೇನೆ. ನಿಮ್ಮ ಜೊತೆ ಇವತ್ತು ಲಾಗಲ್ಲಿ ನಾನೊಂದು ಪಲಾವ್ ರೆಸಿಪಿಯನ್ನು ಶೇರ್ ಮಾಡ್ತೇನೆ. ಸೊ ನೀವು ಕೂಡ ಮನೆಯಲ್ಲಿ ಈ ರೆಸಿಪಿಯನ್ನು ಟ್ರೈ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸಿ ಯಾವ ರೀತಿ ಆಗಿದೆ ಅಂತ ಹೇಳಿ. ಪಲಾವ್ ರೆಸಿಪಿಗೆ ನಾನು ಮೇಯ್ನಾಗಿ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೆ. ಏನಂತ ಹೇಳಿದರೆ ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಕ್ಯಾಪ್ಸಿಕಮ್, ಬೀನ್ಸ್, ಕ್ಯಾರೆಟ್, ಸೊ ಇಷ್ಟು ವೆಜಿಟೇಬಲ್ಸನ್ನು, ಹಾಗೆ ಎಣ್ಣೆ, ಸಾಸಿವೆ, ಅದೇ ರೀತಿ ಏನಾದರೂ ಕಾಯಿಮೆಣಸು ಇದ್ದರೆ ಆ್ಯಡ್ ಮಾಡ್ಬೋದು. ಚಕ್ಕೆ ಲವಂಗ ಪ್ಯಾಕೆಟ್ ಸ್ಪೈಸಸ್ ಇರುತ್ತಲ್ಲ, ಅದು ನಿಮಗೆ ಬೇಕಾಗಿದ್ದರೆ ಮಾತ್ರ ಆ್ಯಡ್ ಮಾಡಿ. ಕೆಲವರಿಗೆ ಈ ಚಕ್ಕೆ ಲವಂಗ ಎಲ್ಲ ಬಾಯಿಗೆ ಸಿಕ್ಕಿದರೆ ಇಷ್ಟ ಆಗೋದಿಲ್ಲ, ಅದಕ್ಕೆ ನಾನು ನಮ್ಮನೇಲಿ ಆ್ಯಡ್ ಮಾಡ್ತಾ ಇಲ್ಲ. ಸೊ ಫಸ್ಟು ಒಂದು ಕುಕ್ಕರಿಗೆ ಎಣ್ಣೆ ಹಾಕಿ ಸಾಸಿವೆ ಹಾಕಿ, ಫಸ್ಟ್ ಟೈಮ್ ನಾನು ಪಲಾವ್ ರೆಸಿಪಿ ಮಾಡ್ತಾ ಇರೋದು. ನಂದು ಅತ್ತೆ ಒಂದೊಂದು ಸಲ ಮಾಡ್ತಾ ಇರ್ತಾರೆ ಪಲಾವ್ ರೆಸಿಪಿ ಸಾಸಿವೆ ಹಾಕಿ, ಒಳ್ಳೆಯದಾಗುತ್ತೆ. ಹಾಗಾಗಿ ನಾನಿವತ್ತು ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೇನೆ. ನೀವು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಸಾಸಿವೆ ಹಾಕಿ, ಎಣ್ಣೆ ಹಾಕಿ, ಈರುಳ್ಳಿ, ಕ್ಯಾರೆಟ್, ಆಮೇಲೆ ಟೊಮೆಟೊ, ಬಟೋಟೆ ಎಲ್ಲ ಹಾಕಿ ನಿಮಗೆ ಬೇಕಾದ ವೆಜಿಟೇಬಲ್ಸ್ ಎಲ್ಲ ಆ್ಯಡ್ ಮಾಡಿ, ಹಾಗೆ ಒಂದು ಜಜ್ಜಿದ ಬೆಳ್ಳುಳ್ಳಿಯನ್ನು ಕೂಡ ಆ್ಯಡ್ ಮಾಡಿ, ಯಾಕೆಂದರೆ ಫ್ಲೇವರ್ ಒಳ್ಳೆ ಆಗ್ತದೆ ಪಲಾವ್ ರೆಸಿಪಿ ಇದರಿಂದ ಇದನ್ನು ಹಾಕೋದ್ರಿಂದ. ಅದಾದಮೇಲೆ ನೀವು ಎಕ್ಸ್ಟ್ರಾ ವೆಜಿಟೇಬಲ್ಸ್ ಏನಾದರೂ ಇದ್ದರೆ ಆ್ಯಡ್ ಮಾಡ್ಬೋದು. ನಾನು ಹಾಕಿದ್ದ ವೆಜಿಟೇಬಲ್ಸನ್ನೇ ಆ್ಯಡ್ ಮಾಡಬೇಕಂತೇನಿಲ್ಲ. ಹಾಗೆ ಅದನ್ನೆಲ್ಲ ವೆಜಿಟೇಬಲ್ಸ್ ಆ್ಯಡ್ ಮಾಡಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಬೇಕು. ಸೊ ಅದು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಸೊ ಇವಾಗಲೇ ನೀರೆಲ್ಲ ಹಾಕಲಿಕ್ಕೆ ಹೋಗಬೇಡಿ, ಸ್ವಲ್ಪ ಎಣ್ಣೆಯಲ್ಲಿ ಎರಡು ನಿಮಿಷ ಫ್ರೈ ಆಗಲಿ. ಎರಡು ನಿಮಿಷ ಫ್ರೈ ಆದಮೇಲೆ ನಿಮಗೆ ಬೇಕಾದ ಪಲಾವ್ ಮಸಾಲ, ಅದೇ ರೀತಿ ಮ್ಯಾಗಿ ಮಸಾಲ, ಇವಾಗೆಲ್ಲ ಟ್ರೆಂಡ್ ಆಗಿದೆ ಮ್ಯಾಗಿ ಮಸಾಲ ಎಲ್ಲದಕ್ಕೂ ಆ್ಯಡ್ ಮಾಡೋದು. ಆದರೂ ಮ್ಯಾಗಿ ಮ್ಯಾಗಿ ಮಸಾಲ ಒಂಥರ ಟೇಸ್ಟ್ ಕೊಡ್ತದೆ ಎಲ್ಲ ರೆಸಿಪಿಗೂ ಕೂಡ. ಸೊ ಫಸ್ಟ್ ಟೈಮ್ ಜಾಸ್ತಿ ನಾನು ಮ್ಯಾಗಿ ಮಸಾಲೆ ಎಲ್ಲ ತರೋದಿಲ್ಲ, ಇವತ್ತೇ ಫಸ್ಟ್ ಟೈಮ್ ತರ್ತಿರೋದು. ಆಮೇಲೆ ಸೋನಾ ಮಸೂರಿ ಅಕ್ಕಿ ಎರಡೂವರೆ ಪಾವು, ಅಂದರೆ ಎರಡೂವರೆ ಲೋಟದಷ್ಟು ನಾನು ಅಕ್ಕಿಯನ್ನು, ಸೋನಾ ಮಸೂರಿ ಅಕ್ಕಿಯನ್ನು ತಗೊಂಡಿದ್ದೇನೆ. ಸೊಸೈಟಿ ಅಕ್ಕಿಗಿಂತ ಸೋನಾ ಮಸೂರಿ ಅಕ್ಕಿ ಪಲಾವ್ಗೆಲ್ಲ ಒಳ್ಳೆ ಟೇಸ್ಟ್ ಕೊಡ್ತದೆ. ಹಾಗಾಗಿ ನೀವು ಪಲಾವ್ ಎಲ್ಲ ರೆಸಿಪಿ ಮಾಡಬೇಕಾದ್ರೆ ಆದಷ್ಟು ರೈಸ್ ಒಳ್ಳೆ ರೈಸನ್ನೇ ತಗೊಳ್ಳಿ, ತುಂಬ ಟೇಸ್ಟ್ ಒಳ್ಳೆಯದಾಗುತ್ತೆ, ತಿನ್ನಲಿಕ್ಕೆ ಕೂಡ ಒಳ್ಳೆಯದಾಗ್ತದೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಅದಕ್ಕೆ ಏನಾದರೂ ನಿಮಗೆ ಮಸಾಲೆ ಆ್ಯಡ್ ಮಾಡಲಿಕ್ಕಿದ್ದರೆ ಕಡಿಮೆ ಆದರೆ ನೀವು ಆ್ಯಡ್ ಮಾಡ್ಕೊಳ್ಬೋದು. ನಾನು ಸ್ವಲ್ಪ ಇಲ್ಲಿ ಪಲಾವ್ ಮಸಾಲೆಯನ್ನು ಆ್ಯಡ್ ಮಾಡಿದೆ. ಗರಂ ಮಸಾಲ ಪೌಡರ್ ಇದೆಲ್ಲ ಇದ್ದರೆ ನಿಮ್ಮ ಹತ್ರ ಆ್ಯಡ್ ಮಾಡ್ಕೊಳ್ಬೋದು. ಸೊ ಅದಾದಮೇಲೆ ಇದಕ್ಕೆ ನೀರು ಯಾವ ರೀತಿ ಮೆಷರ್ಮೆಂಟ್ ಹಾಕಬೇಕಂತ ಹೇಳಿದರೆ, ನಾನು ಈ ಲೋಟದಲ್ಲಿ ಅಕ್ಕಿಯನ್ನು ತೊಗೊಂಡಿದ್ದೆ, ಎರಡೂವರೆ ಪಾವದಷ್ಟು ಅಕ್ಕಿಯನ್ನು ತಗೊಂಡಿದ್ದೆ. ಒಂದು ಲೋಟ ಅಕ್ಕಿಗೆ ಎರಡು ಲೋಟದಷ್ಟು ನೀರನ್ನು ಆ್ಯಡ್ ಮಾಡಬೇಕು. ಇಲ್ಲಿ ನಾನು ಎರಡು ಲೋಟದಷ್ಟು ಎರಡೂವರೆ ಲೋಟದಷ್ಟು ಅಕ್ಕಿಯನ್ನು ತಗೊಂಡಿದ್ದೆ. ಹಾಗಾಗಿ ನಾಲ್ಕೂವರೆ ಲೋಟದಷ್ಟು ನಾನು ನೀರನ್ನು ಆ್ಯಡ್ ಮಾಡಿದ್ದೇನೆ. ಸೊ ನಿಮಗೆ ಅರ್ಥ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಒಂದು ಲೋಟಕ್ಕೆ ನಾವು ಎರಡು ಲೋಟದಷ್ಟು ಮೆಜರ್ಮೆಂಟ್ ಹಾಕಿ ನೀರನ್ನು ಆ್ಯಡ್ ಮಾಡಿ ಕುಕ್ಕರಲ್ಲಿ ವಿ ಲಿಡ್ ಕ್ಲೋಸ್ ಮಾಡಿದರೆ ಮೂರು ವಿಸಲ್ ಅಥವಾ ಎರಡು ವಿಸಲ್ ತೆಗೆದ್ರೆ ಪಲಾವ್ ರೆಸಿಪಿ ರೆಡಿ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ ಯಾವ ರೀತಿಯಾಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಮಿಸ್ ಮಾಡದೆ ಕಮೆಂಟ್ ಮಾಡಿ. ನೋಡ್ತಿರ್ಬೋದು ನೀವು ಯಾವ ರೀತಿಯಾಗಿ ಪಲಾವ್ ರೆಸಿಪಿ ಉದುರುದ್ರಾಗಿ ಬಂದಿದೆ ಅಂತ. ಸೊ ಅದಾದಮೇಲೆ ಪಲಾವ್ ರೆಸಿಪಿ ರೆಡಿ ಆಯಿತು. ಅದಾದಮೇಲೆ ಇವತ್ತು ಇವರಿಗೆ ಸ್ನಾನಕ್ಕೆ ನೀರಿಟ್ಟಿದ್ದೆ, ಹಾಗೆ ಒಲೆ ಮೇಲೆ ಬೆಂಕಿ ಹಚ್ಚಿದ್ದೆ. ಅದೇ ಬೆಂಕಿಗೆ ಮತ್ತೆ ಅನ್ನಕ್ಕಿಡ್ತಾ ಇದ್ದೆ. ಸೊ ಎಲ್ಲ ಕೆಲಸ ಮುಗೀತು ಸದ್ಯಕ್ಕೆ. ಸೊ ಈ ಕೆಲಸವನ್ನು ಮಾಡ್ತಿದ್ದೆ. ಸೊ ಇವತ್ತಿನ ಏನಾದರೂ ಪಾಠ ಏನಾದರೂ ಹೇಳಬೇಕು ಅಂತ ಹೇಳಿದರೆ ಅಂತ ಹೇಳಿದರೆ ನನ್ನ ಲಾಗ್ ಸ್ಟಾರ್ಟ್ ಆದಮೇಲೆ ದಿನಕ್ಕೊಂದೊಂದು ಪಾಠವನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೇನೆ. ಪಾಠ ಅಂತ ಹೇಳಿದರೆ ಒಂಥರ ಶುಭ ನುಡಿ ಥರ, ಜೀವನಕ್ಕೆ ಬೇಕಾಗುವಂತಹ ಒಂದು ತಿಳುವಳಿಕೆ ಅಂತ ಹೇಳ್ಬೋದು. ಅದನ್ನು ನಿಮ್ಮ ಜೊತೆನೇ ದಿನಕ್ಕೊಂದೊಂದು ಶೇರ್ ಮಾಡ್ತೇನೆ. ಇವತ್ತಿನ ತಿಳುವಳಿಕೆ ಅಂದರೆ ಇವತ್ತಿನ ಶುಭ ನುಡಿ ಬಂದು, ಸೊ ಬೇರೆಯವರ ಲೈಫ್ ಸ್ಟೈಲ್ ನೋಡಿ ಯಾವತ್ತೂ ಕೂಡ ನಾವು ಉರ್ಕೊಳ್ಬಾರ್ದು. ಅವರು ಆ ರೀತಿ ಇದ್ದಾರೆ, ಈ ರೀತಿ ಇದ್ದಾರೆ, ನಮ್ಮಿಂದ ಆ ರೀತಿ ಇರ್ಲಿಕ್ಕಾಗ್ತಾ ಇಲ್ಲ ಅಲ್ಲ, ಸೊ ನಾನು ಯಾಕೆ ಹೀಗಾದೆ ಅಂತ ಯಾವತ್ತೂ ಅಂದ್ಕೊಳ್ಬೇಡಿ. ಯಾಕೆಂತ ಹೇಳಿದರೆ ನಮಗೆ ಜೀವನದಲ್ಲಿ ನಾವು ಅಂದ್ಕೊಳ್ಳೋದೇ ಒಂದು, ಆದರೆ ನಮಗೆ ಸಿಗುವುದೇ ಒಂದು. ಸೊ ನಾವು ಅಂದ್ಕೊಂಡದ್ದು ನಮಗೆ ಸಿಗೋದಿಲ್ಲ, ಸಿಕ್ಕರೂ ಕೂಡ ನಾವು ಅಂದ್ಕೊಂಡಾಗೆ ಇರೋದಿಲ್ಲ. ಸೊ ಇದು ನನ್ನ ಜೀವನಕ್ಕೆ ತುಂಬ ಎಫೆಕ್ಟ್ ಆಗಿದೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಸೊ ನಾನು ಒಂದು ವಿಷಯದಲ್ಲಿ ನಾನು ಅಂದ್ಕೊಂಡ ಹಾಗೆ ಆಗಬೇಕು, ನಾನು ಅಂದ್ಕೊಂಡಿದ್ದೇ ನನಗೆ ಸಿಗಬೇಕು ಅಂತ ನಾನು ಕೂಡ ಒಂದು ಟೈಮಲ್ಲಿ ತುಂಬ ಸ್ಟ್ರಗಲ್ ಮಾಡ್ತಾಯಿದ್ದೆ ಒಂದು ವಿಷಯಕ್ಕೋಸ್ಕರ. ಬಟ್ ನಾನು ಅಂದ್ಕೊಂಡದ್ದು ನನಗೆ ಸಿಕ್ಕಿದೆ, ಆದರೆ ನಾನು ಅಂದ್ಕೊಂಡಾಗೆ ನನಗೆ ಸಿಗಲಿಲ್ಲ. ಇದೇ ವ್ಯತ್ಯಾಸ ಅಲ್ವಾ? ಸೊ ಹಾಗಾಗಿ ನಾನು ಹೇಳ್ತಾ ಇರೋದು, ಬೇರೆ ಬೇರೆ ಲೈಫ್ ಸ್ಟೈಲ್ ಬೇರೆ ಬೇರೆಯವ್ರದ್ದು ಒಂದೊಂದು ರೀತಿಯಲ್ಲಿ ಇರುತ್ತೆ, ಹಾಗೆ ಅವರು ಪಡ್ಕೊಂಡು ಬಂದ ಹಾಗೆ ಇರುತ್ತೆ. ಅದನ್ನು ನಾವು ಯಾವತ್ತೂ ಬೇಜಾರು ಮಾಡ್ಕೊಳ್ಬಾರ್ದು. ಅವರು ಆ ರೀತಿ ಇದ್ದಾರೆ, ಈ ರೀತಿ ಇದ್ದಾರೆ, ನನ್ನಿಂದ ಆ ರೀತಿ ಬದುಕಲಿಕ್ಕೆ ಆಗ್ತಿಲ್ಲ, ಈ ರೀತಿ ಬದುಕಲಿಕ್ಕೆ ಆಗ್ತಾಯಿಲ್ಲ ಅಂತ ಹೇಳಿ ನಾವು ಇದ್ದದ್ರಲ್ಲೇ ತೃಪ್ತಿ ಪಡುವ, ಇದ್ರದ್ರಲ್ಲೇ ನಾವು ಹ್ಯಾಪಿಯಾಗಿ ಇರುವ ಅಂತ ಹೇಳ್ತಾ ಇದ್ದೀನಿ. ಸೊ ನೆಕ್ಸ್ಟು ನನ್ನ ಕೆಲಸವನ್ನು ಮುಂದುವರಿಸ್ತಾ, ಸೊ ಬೆಡ್ಡಿಗೆಲ್ಲ ಕ್ಲೀನ್ ಮಾಡಿ ಬೆಡ್ಶೀಟೆಲ್ಲ ಜಾಸ್ತಿ ಹಾಕ್ಲಿಕ್ಕೆ ಹೋಗೋದಿಲ್ಲ, ಯಾಕೆಂದರೆ ನೈಟ್ ಟೈಮ್ನಲ್ಲಿ ಇದೇ ಬೆಡ್ಡನ್ನು ನಾವು ಯೂಸ್ ಮಾಡ್ತೇವೆ. ಹಾಗಾಗಿ ಸೊ ನಮ್ಮ ಕಡೆ ನಾಯಿಗಳ ಕಾಟ ತುಂಬ ಜಾಸ್ತಿ ಆಗಿದೆ. ಸೊ ಎಷ್ಟು ನಾಯಿಗಳು ನೋಡಿ, ಒಂದೆರಡು ನಾಯಿಗಳು ಅಲ್ಲ, ಯಾಕೆ ಬಂದು ಮನೆ ಹತ್ರ ಜಗಳ ಆಡ್ತಾರೆ ಅಂತಲೂ ಕೂಡ ಗೊತ್ತಿಲ್ಲ. ಸೊ ಹೆಣ್ಣು ನಾಯಿ ಇದ್ದರೆ ಹಾಗೆ ಅಲ್ಲ, ನಮ್ಮ ಮನೆಯಲ್ಲಿ ಎರಡು ಹೆಣ್ಣು ನಾಯಿ ಇದೆ, ಅದಕ್ಕಾಗಿ ಎಲ್ಲ ಗಂಡು ನಾಯಿ ಬರ್ತದೆ. ಆದರೆ ನಾನೊಂದು ಹೇಳೋದು, ಹೆಣ್ಣು ನಾಯಿ ಗಂಡು ನಾಯಿ ಅಂತ ಅಲ್ಲ, ಕೆಲವೊಬ್ಬರು ಮನೆಯಲ್ಲಿ ಗಂಡು ನಾಯಿಯನ್ನು ಮಾತ್ರ ಸಾಕ್ತಾರೆ, ಕೆಲವೊಬ್ಬರು ಮನೆಯಲ್ಲಿ ಹೆಣ್ಣು ನಾಯಿಯನ್ನು ಅವಾಯ್ಡ್ ಮಾಡ್ತಾರೆ. ಆದರೆ ನಾನೊಂದು ವಿಷಯ ಹೇಳಲಾ, ಗಂಡು ನಾಯಿ ಸಾಕಿದರೂ ಕೂಡ ಒಂದೇ, ಆದರೂ ಹೆಣ್ಣು ನಾಯಿ ಕೂಡ ಸಾಕಿದರೂ ಕೂಡ ಒಂದೇ. ಯಾಕೆ ಅಂತ ಹೇಳಿದರೆ, ಹೆಣ್ಣು ನಾಯಿ ಮರಿ ಇಡ್ತದಂತ ಅವಾಯ್ಡ್ ಮಾಡ್ತಾರೆ, ಆದರೆ ಗಂಡು ನಾಯಿ ಏನು ಮಾಡ್ತದೆ, ಅದೇ ಹೆಣ್ಣು ನಾಯಿಯೊಟ್ಟಿಗೆ ಹೋಗಿ ಮರಿ ಹಾಕ್ತದೆ. ಸೊ ಅದರಿಂದ ಕೂಡ ಪ್ರಾಬ್ಲಮ್ಮೇ ಅಲ್ಲ. ಗಂಡು ನಾಯಿಯಿಂದ ಏನು ನಮಗೆ ಬೆನಿಫಿಟ್ ಆಗಲ್ಲ, ಹಾಗೆ ಹೆಣ್ಣು ನಾಯಿಯಿಂದ ಕೂಡ ನಮಗೇನು ಬೆನಿಫಿಟ್ ಆಗಲ್ಲ. ಹೆಣ್ಣು ನಾಯಿ ಸಾಕೋದ್ರಿಂದ ನಮಗೆ ಬೇಕಾದ ಸೇಫ್ಟಿಯನ್ನು ನಾವು ಮಾಡ್ಕೋಬೇಕು. ಸೊ ಹೀಗಾಗಿ ಇದೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ತುಂಬ ಜನ ಹೇಳ್ತಾರೆ ಹೆಣ್ಣು ನಾಯಿಯನ್ನು ಸಾಕಬಾರ್ದು, ಹೆಣ್ಣು ನಾಯಿ ಒಳ್ಳೆಯದಲ್ಲ ಹಾಗೆ ಹೀಗೆ ಅಂತ. ಆದರೆ ಗಂಡು ನಾಯಿ ಹೋಗಿ ಹೆಣ್ಣು ನಾಯಿ ಒಟ್ಟಿಗೆ ಸೇರಿ ಮರಿ ಹಾಕ್ತದೆ, ಅದು ಕೂಡ ತಪ್ಪೇ ಅಲ್ವಾ? ಹಾಗೆ ಸೊ ಇವತ್ತು ನೆಕ್ಸ್ಟಾಗಿ ನಾನು ಇವತ್ತೊಂದು ಸಿಂಪಲಾಗಿ ಬೇಳೆ ಸಾರು ರಸಮ್ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಇವತ್ತಿನ ಲಾಗಲ್ಲಿ ಎರಡು ರೀತಿಯ ರೆಸಿಪಿಯನ್ನು ಶೇರ್ ಮಾಡ್ತೇನೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಹಾಗೆ ಮಧ್ಯಾಹ್ನದ ಸಿಂಪಲ್ ಸಾಂಬಾರು ರೆಸಿಪಿಯನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಬೇಕಾದ ತರಕಾರಿಯನ್ನೆಲ್ಲ ಆ್ಯಡ್ ಮಾಡಿ, ನೀರು ಹಾಕಿ, ಸಾಂಬಾರು ಪುಡಿ ಹಾಕಿ, ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡಿ. ಏನು ತರಕಾರಿ ಅಷ್ಟು ಹಾಕಲಿಲ್ಲ ನಾನು, ಯಾಕೆಂತ ಹೇಳಿದರೆ ಸೊ ತರಕಾರಿ ಎಲ್ಲ ಕಡಿಮೆ ಇತ್ತು. ಸೊ ಸಿಂಪಲಾಗಿ ಮಾಡುವಂತ ಹೇಳಿ ಉಪ್ಪು ಹಾಕಿ ಕುಕ್ಕರಲ್ಲಿ ಒಂದು ಮೂರು ವಿಷಲ್ ತೆಗೆದ್ರೆ ಸಾಕು. ಯಾಕಂತ ಹೇಳಿದರೆ ತರಕಾರಿ ಎಲ್ಲ ಬೇಗ ಬೇಯ್ತದೆ, ಆದರೆ ಬೇಳೆ ಬೇಯಲಿಕ್ಕೆ ಸ್ವಲ್ಪ ಟೈಮ್ ಬೇಕಾಗ್ತದೆ. ಹಾಗಾಗಿ ಮೂರು ವಿಸಲ್ ತೆಗೆದ್ರೆ ಅಲ್ಲಿಗೆ ನಮ್ಮದು ರೆಸಿಪಿ ರೆಡಿ ಆಗ್ತದೆ. ಸೊ ಎರಡೂ ರೆಸಿಪಿಯನ್ನು ಕೂಡ ನಿಮ್ಮ ಜೊತೆ ಇವತ್ತಿನ ಲಾಗಲ್ಲಿ ನಾನು ಶೇರ್ ಮಾಡಿದೆ. ನಿಮಗೆ ಇಷ್ಟ ಆಗ್ತದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ಒಂದು like, comment, share and subscribe ಮಾಡ್ಕೊಳ್ಳಿ. ಯಾರು ಕೂಡ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನೆಕ್ಸ್ಟು ಯಾವ ರೀತಿ ವ್ಲಾಗ್ ಬೇಕು ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ಡೈಲಿ ವ್ಲಾಗ್ ನಿಮಗೆ ಯಾವ ರೀತಿ ಅನಿಸ್ತಿದೆ ಅಂತಲೂ ಕೂಡ ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇಲ್ಲ, ಸ್ವಲ್ಪ ಇನ್ನೂ ಕಂಟಿನ್ಯೂಸ್ ಇದೆ. ಸೊ ಅದಾದಮೇಲೆ ನಾನು ಕೆಲವೊಂದು ತರಕಾರಿಯನ್ನು, ತರಕಾರಿ ಬುಟ್ಟಿ ತುಂಬ ದಿನ ಆಗಿತ್ತ ಕ್ಲೀನ್ ಮಾಡಿದೆ, ಹಾಗಾಗಿ ಕ್ಲೀನ್ ಮಾಡಿ ಚೆಂದ ಮಾಡಿ ತೊಳೆದು ಒರೆಸ್ಕೊಂಡು ಬಂದು ಅದಕ್ಕೆ ಉಳಿದಿದ್ದ ತರಕಾರಿಯನ್ನೆಲ್ಲ ಆ್ಯಡ್ ಮಾಡಿ ಜೋಡಿಸಿ ಇಡ್ತಾಯಿದ್ದೆ. ಯಾಕೆಂತ ಹೇಳಿದರೆ ಕೆಲವೊಂದು ತರಕಾರಿ ಎಲ್ಲ ಉಂಟಲ್ಲ, ಹಾಗೆ ಕೊಳ್ತೋಗ್ತದೆ, ಏನು ಯೂಸ್ ಮಾಡೋದಿಲ್ಲ. ಒಂದೊಂದು ಎರಡೆರಡು ಮೂಲಂಗಿ ಒಂದು ತಂದಿದ್ದೆ, ಅದು ತುಂಬ ಕೊಳ್ತೋಗಿತ್ತು, ನನಗೆ ಗೊತ್ತೇ ಇರಲಿಲ್ಲ. ಹಾಗಾಗಿ ಅದರಿಂದ ಇಡೀ ಬೇರೆ ತರಕಾರಿ ಎಲ್ಲ ಹಾಳಾಗ್ತದೆ. ಹಾಗೆ ಅದನ್ನೆಲ್ಲ ಒಂದು ಸೈಡಿಂದ ತೆಗೆದು ಚೆಂದ ಮಾಡಿ ಒರೆಸಿ ಕ್ಲೀನ್ ಮಾಡಿ ತೊಳ್ಕೊಂಡು ಬಂದು ಅದಕ್ಕೆ ಬೇಕಾಗಿದ್ದೆಲ್ಲ ಮಾತ್ರ ಆ್ಯಡ್ ಮಾಡಿ ಬೇಡದಿದ್ದನ್ನೆಲ್ಲ ಎಸೆದು ಕ್ಲೀನ್ ಮಾಡಿದೆ. ಅದಾದಮೇಲೆ ಆ ಗಲೀಜಿತ್ತಲ್ಲ, ಅದನ್ನೆಲ್ಲ ತೆಗೆದು ಹೊರಗಡೆ ಎಸೆಯುವಂತ ಹೋಗ್ತಾ ಇದ್ದೆ. ಹಾಗೆ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿಯವರೆಗೂ take care, bye bye, thank you for watching. ನಿಮ್ಮ ಪ್ರೀತಿ ಸಹಕಾರ ಹಾಗೆ ಇರಲಿ. Thank you, bye bye.